ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಕವಿತಾ. ಇದು 30 days weight loss ಚಾಲೆಂಜ್ನಲ್ಲಿ ಡೇ 14 ಆಗಿರುತ್ತೆ. ಸೊ ಇವತ್ತು ನಂದು ಒಂದು ಡಿಟಾಕ್ಸ್ ಡೇ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. Because ನಾನು ಲಾಸ್ಟ್ ವೀಡಿಯೋಗಳಲ್ಲಿ ಹೇಳಿದೆ ಕೂಡ ವೆಯ್ಟಲ್ಲೇ ಸ್ಟಕ್ ಆದಂಗೆ ಆಗಿದೆ ಅಂತ. ಸುಮಾರು ಜನಕ್ಕೆ ಈ ಪ್ರಾಬ್ಲಮ್ ಇರುತ್ತೆ. ಸೊ ಅಂಥವ್ರು ಯಾರಿಗೆಲ್ಲ ವೆಯ್ಟ್ ಸ್ಟಕ್ ಆಗಿರುತ್ತೆ ನೋಡಿ, ಅಂಥವ್ರು ಈ ಒಂದು ಡೇನ ನೀವು ಫಾಲೋ ಮಾಡಿದ್ರೆ ಅದ್ರ ನೆಕ್ಸ್ಟ್ ಡೇನೇ ನಿಮಗೆ ವೆಯ್ಟ್ ಲಾಸ್ದು ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಈಗ ನಂದು 1.5 ವೀಕಿಂದ ಅಲ್ಲೇ ವೆಯ್ಟ್ ಸ್ಟಕ್ ಆದಾಗೆ ಆಗಿತ್ತು. 78 kgಗೆ ಸ್ಟಾಪ್ ಆಗಿ ಮತ್ತೆ ಎಷ್ಟು ನಾನು ಟ್ರೈ ಮಾಡಿದ್ರೂ ಆಗ್ತಿರ್ಲಿಲ್ಲ. ಸೊ ನಾನು ಎಲ್ಲ ವೀಡಿಯೋನಲ್ಲಿ ಹೇಳ್ಕೊಂಡೇ ಬಂದಿರ್ತೀನಿ ಮತ್ತು ವಿತ್ ರಿಸಲ್ಟ್ ಕೂಡ ಶೇರ್ ಮಾಡಿದ್ದೆ. ಲಾಸ್ಟ್ 2 ವೀಕ್ಸಿಂದ ನಾನು ಶೇರ್ ಮಾಡಿಲ್ಲ. ಸೊ ಫುಲ್ ಲಾಸ್ಟ್ 30 ಡೇಸ್ ಆದಮೇಲೆ ಎಷ್ಟು ಬರುತ್ತೋ ನೋಡೋಣ ಅಂತೇಳ್ಬಿಟ್ಟು ಇವತ್ತಿನ ಫುಲ್ ಡೇ ನನ್ನ weight loss ಅಂದರೆ ಡಯಟ್ ಡಿಟಾಕ್ಸ್ ಡೇ ಹೇಗೆಲ್ಲ ಇರುತ್ತೆ, ಏನೆಲ್ಲ ಫುಡ್ನ ತೊಗೊಂಡಿದ್ದೀನಿ ಅಥವಾ ಏನೆಲ್ಲ ಫುಡ್ ತೊಗೋಬೋದು ಈ ಡೇಯಲ್ಲಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ನಾನು ಆದಷ್ಟು ವೀಡಿಯೋನಲ್ಲಿ ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನಾರ್ಮಲ್ ನೀರನ್ನು ತೊಗೊಂಡಿದ್ದಾಯಿತು. ಅಥವಾ ನೀವು ಇದಕ್ಕೆ ಇನ್ಫ್ಯೂಸ್ ವಾಟರ್ನ ಕೂಡ ರಾತ್ರಿಯೇ ಪ್ರಿಪೇರ್ ಮಾಡ್ಕೋಬೋದು, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಕೂಡ ಮಾಡಿಕೊಂಡು ಅದನ್ನು ಕೂಡ ಒಂದು ಗ್ಲಾಸು ಈ ಡಿಟಾಕ್ಸ್ ಡೇ ಮಾಡ್ತಿರಲ್ಲ ಅಂಥ ದಿನ ಇದನ್ನು 1 ಲೀಟರ್ ಪೂರ್ತಿ ನೀವು ಒಬ್ಬರೇ ತೊಗೋಬೇಕಾಗುತ್ತೆ. ಆವಾಗ ನಿಮ್ಮ ಹೊಟ್ಟೆ ಇನ್ನು ಕ್ಲೀನಾಗಿ ಕ್ಲಿಯರ್ ಆಗುತ್ತೆ. ಸೊ ಆವಾಗ ವೆಯ್ಟ್ ಸ್ಟಕ್ ಆಗಿದ್ದು ಕೂಡ ನಿಮಗೆ ಮೂವ್ ಆನ್ ಆಗುತ್ತೆ. ಇನ್ನು ಇವತ್ತಿನ ದಿನ ನಾನು ಯಾವುದೇ ಇನ್ಫ್ಯೂಸ್ ವಾಟರ್ನ ಮಾಡ್ಕೊಂಡಿಲ್ಲ, because ಎಲ್ಲ ತರಕಾರಿಗಳು ಕೂಡ ಖಾಲಿಯಾಗಿಬಿಟ್ಟಿತ್ತು. ನಿಂಬೆಹಣ್ಣು ಕೂಡ ಇರಲಿಲ್ಲ, ಕರ್ಬೇವಿನ ಸೊಪ್ಪು ಅಥವಾ ಸೌತೆಕಾಯಿ ಎಲ್ಲ ಕಂಪ್ಲೀಟ್ ಒಂದೇ ದಿನ ಖಾಲಿಯಾಗಿತ್ತು. ಸೊ ಹಾಗಾಗಿ ಇವತ್ತಿನ ದಿನ ಅದನ್ನು ಮಾಡ್ಕೊಳ್ಳಿಲ್ಲ, ನೆಕ್ಸ್ಟ್ ಡೇ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಸ್ಕಿಪ್ ಮಾಡಿದೆ. ಹಾಗಾಗಿ ನಾರ್ಮಲಾಗಿ ಬಿಸಿ ನೀರನ್ನೇ ತೊಗೊಂಡೆ ಅಷ್ಟೇ. ನೀವು ಯಾರಾದರೂ ತೊಗೋಬೇಕು ಇನ್ಫ್ಯೂಸ್ ವಾಟರ್ ತೊಗೊತೀರಾ ಅಂದರೆ ನಾರ್ಮಲಾಗಿ ಡಿಟಾಕ್ಸ್ ವಾಟರ್ಗಳು ಬರುತ್ತಲ್ಲ, ಸೌತೆಕಾಯಿ, ನಿಂಬೆಹಣ್ಣು, ಕರಿಬೇವು, ಶುಂಠಿ, ಚಿಯಾ ಸೀಡ್ಸ್ ಇದನ್ನೆಲ್ಲ ಹಾಕ್ಬಿಟ್ಟು ಒಂದು 3 ಅವರ್ಸ್ ಆದರೂ ಅದನ್ನು ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕು. ಅದ್ರದ್ದು ಎಲ್ಲ ರಸ ಎಲ್ಲ ಬಿಟ್ಕೊಂಡ್ಮೇಲೆ ಅದನ್ನು 1 ಲೀಟರ್ ನೀರನ್ನು ಫುಲ್ ಡೇ ನೀವು ಕುಡಿದು ಖಾಲಿ ಮಾಡಬೇಕಾಗುತ್ತೆ. ಇನ್ನು ಇವತ್ತಿನ ದಿನ ಕೂಡ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಅಂತ ಮಾಡ್ಬೋದು. ಅದು ಕಾಪ್ಸ್, ಲೋ ಕಾಪ್ಸ್ ಫುಡ್ಗಳನ್ನ ಅಂದರೆ ಕಂಪ್ಲೀಟ್ ಕಾಪ್ಸನ್ನ, ಕಾರ್ಬೋಹೈಡ್ರೇಟ್ನ ಕಡಿಮೆ ಮಾಡಿ ನಾವು ಇವತ್ತಿನ ದಿನನ ಕಳಿಬೇಕಂದ್ರೆ ಉಪವಾಸದ ದಿನನ ಮಾಡಬೇಕಾಗುತ್ತೆ ಅಷ್ಟೇ. ಸೊ ಹಾಗಾಗಿ ತುಂಬ ಜನಕ್ಕೆ ಉಪವಾಸ ಇದ್ದು ಅಭ್ಯಾಸ ಇರಲ್ಲ, ಹಾಗೆಯೇ ಕಂಟ್ರೋಲ್ ಅವರ ಹಶ್ವನ್ನು ಕಂಟ್ರೋಲ್ ಕೂಡ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ನಾನು ಕೂಡ ತುಂಬ ಉಪವಾಸ ಎಲ್ಲ ಇದ್ದು ಅಭ್ಯಾಸ ಇಲ್ಲ. ಸೊ ಹಾಗಾಗಿ ನಾನು ಲೈಟಾಗಿ ಲೋ ಕಾರ್ಬ್ಸ್ ಫುಡ್ಗಳನ್ನ ತೊಗೊಂಡು ಇವತ್ತಿನ ಡಿಟಾಕ್ಸ್ ಡೇಯನ್ನು ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಕೂಡ ನೀವು ಫಾಲೋ ಮಾಡ್ಬೋದು. ಅಥವಾ ನಮಗೆ ಕಂಪ್ಲೀಟ್ ಉಪವಾಸ ಇದ್ದ ಅಭ್ಯಾಸ ಇದೆ ಅನ್ನೋರು ಗ್ರೀನ್ ಸ್ಮೂದೀಸ್ ಏನಿರುತ್ತೆ, ಹಾಲು ಅಥವಾ ಇವೇನೂ ಯೂಸ್ ಮಾಡ್ದೇ ಜಸ್ಟ್ ವಿಟಮಿನ್ಸ್ ಇರೋವಂಥ ಸೌತೆಕಾಯಿ, ಪಾಲಕ್ ಸೊಪ್ಪು, ಹಾಗೆಯೇ ಕಿತ್ತಳೆ ಹಣ್ಣು, ಈ ಥರದ್ದು ನಿಂಬೆಹಣ್ಣು ಇದಿಷ್ಟನ್ನು ಹಾಕ್ಕೊಂಡು ಕಿತ್ತಳೆ ಹಣ್ಣು ಬದಲಾಗಿ ನಿಂಬೆಹಣ್ಣಿನ ಜ್ಯೂಸನ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಇದಿಷ್ಟನ್ನು ಹಾಕ್ಕೊಂಡು ನೀರನ್ನು ಹಾಕಿ ಗ್ರೈಂಡ್ ಮಾಡಿ ಅದೊಂದು ಸ್ಮೂದಿಯನ್ನು, ಗ್ರೀನ್ ಸ್ಮೂದಿಯನ್ನು ತೊಗೋಬೋದು ಬೆಳಗಿನ ಬ್ರೇಕ್ಫಾಸ್ಟೇ. ಅದಕ್ಕೆ ಅಥವಾ ಅದು ಬೇಡ, ಆಗಲ್ಲ, ಇಷ್ಟ ಇಲ್ಲ ಆ ಥರ ಸ್ಮೂದೀಸ್ ಅನ್ನೋರು ನೀವು ಹಸಿರು ಮೊಳಕೆ ಕಟ್ಟಿರೋ ಕಾಳುಗಳದ್ದು ಸ್ಪ್ರೌಟ್ ಸಲಾಡ್ನ ಕೂಡ ಒಂದು ಬೌಲಷ್ಟು ತೊಗೋಬೋದು. ಅಥವಾ ಇದು ಆಗಲ್ಲ ಅನ್ನೋರು ಒಂದು ಎರಡು ಥರದ ಫ್ರೂಟನ್ನು ನೀವು ಬೆಳಗಿನ ಬ್ರೇಕ್ಫಾಸ್ಟ್ಗೆ ತೊಗೋಬೇಕಾಗುತ್ತೆ. ಇನ್ನು ಮಧ್ಯಾಹ್ನ ಸ್ನ್ಯಾಕ್ಸ್ ಆ ಥರ ಏನೂ ಇರಲ್ಲ. ತುಂಬ ಹೊಟ್ಟೆ ಹಶ್ವಾದರೆ ಒಂದು ಅರ್ಧ ಆ್ಯಪಲ್ ಅಥವಾ ಏನಾದರೂ ಬೇರೆ ರೀತಿಯ ಪಪ್ಪಾಯ ಇದನ್ನು ತೊಗೋಬೋದು. ಇನ್ನು ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಕಾಬೂಲ್ ಚನ್ನಾದು ಸಲಾಡ್ ಮಾಡ್ಕೋಬೋದು. ಬಟ್ ನನಗಿಲ್ಲಿ ಸಲಾಡ್ ಹಸಿ ತರಕಾರಿ ಎಲ್ಲ ಹಾಕಿ ಈ ಕಾಬೂಲ್ ಚನ್ನ ಜೊತೆ ಅಷ್ಟೊಂದು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಲೈಟಾಗಿ ಒಂದು ಅರ್ಧ ಸ್ಪೂನ್ಗೂ ಕಡಿಮೆ ಎಣ್ಣೆಯನ್ನು ಹಾಕ್ಬಿಟ್ಟು ಸ್ವಲ್ಪ ಸಾಟೆ ಮಾಡ್ಕೊಳ್ಳೋ ರೀತಿ ನಾನು ಕಾಬೂಲ್ ಚನ್ನಾದು ಪಲ್ಯನ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಇದು ಕಂಫರ್ಟಬಲ್ ಫುಡ್ಡು. ನಾನು ಆಲ್ರೆಡಿ ಒಂದು 2-3 ನಾನು ವೆಯ್ಟ್ ಲಾಸ್ನಲ್ಲಿ ಕೂಡ ನಾನು ಡಿಟಾಕ್ಸ್ ಡೇ ಮಾಡಿದಾಗ ಇದೇ ಫುಡ್ಡನ್ನು ತೊಗೊಳ್ಳೋದು. ಮಧ್ಯಾಹ್ನದ ಲಂಚಿಗೆ ಒಂದು ಗ್ಲಾಸಷ್ಟು ಮಸಾಲ ಮಜ್ಜಿಗೆಯನ್ನು ಮಾಡ್ಕೊಡ್ತೀನಿ. ಅದ್ರ ಜೊತೆಗೆ ಒಂದು ಬೌಲಷ್ಟು ಕಾಬೂಲ್ ಚನ್ನಾದು ಈ ರೀತಿ ಪಲ್ಯ ಅಥವಾ ಹೆಸರು ಕಾಳಿಂದ ಪಲ್ಯ, ಸಲಾಡ್ ರೀತಿ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ, ಅಷ್ಟು ನನಗೆ ಕಂಫರ್ಟಬಲ್ ಆಗಲ್ಲ. ಸೊ ಆ ಕ್ರೇವಿಂಗ್ಸ್ನ ಅವಾಯ್ಡ್ ಮಾಡಲಿಕ್ಕೋಸ್ಕರ ಈ ರೀತಿ ಮಾಡ್ಕೊತೀನಿ. ನಿಮಗೆ ಆ ಥರ ತಿಂದ ಅಭ್ಯಾಸ ಇದೆ, ಹಸಿ ಸಲಾಡು ತರಕಾರಿಗಳನ್ನ ಹಾಕಿ ಇಷ್ಟ ಆಗುತ್ತೆ ಅಂದರೆ ಅದನ್ನು ಕೂಡ ನೀವು ತೊಗೋಬೋದು. ಇಲ್ಲಾಂದರೆ ನಮಗೆ ಪಲ್ಯಗಳಾದರೆ ಓಕೆ, ಆ ಥರ ಇಷ್ಟ ಆಗಲ್ಲ ಅಂದರೆ ಈ ರೀತಿ ಲೈಟಾಗಿ ಎಣ್ಣೆ ತುಂಬ ಅಂದರೆ ತುಂಬಾ ಕಡಿಮೆ ಎಣ್ಣೆನ ಹಾಕ್ಕೊಂಡು ಜಾಸ್ತಿ ಬೇಯಿಸ್ಲಿಕ್ಕೆ ಹೋಗಬಾರ್ದು. ಲೈಟಾಗಿ ಸಾಟೆ ಥರ ಮಾಡಿಕೊಂಡು ನೀವು ಮಧ್ಯಾಹ್ನಕ್ಕೆ ಲಂಚಿಗೆ ಈ ಥರ ಒಂದು ಬೌಲಷ್ಟು ಸಲಾಡನ್ನ ತೊಗೋಬೋದು. ಅಥವಾ ನೀವು ಬೆಳಗ್ಗೆನೂ ಸೇಮ್ ಸಲಾಡನ್ನ ತೊಗೊಂಡು ಮಧ್ಯಾಹ್ನಕ್ಕೂ ಸೇಮ್ ಸಲಾಡ್ ಅಥವಾ ರಾತ್ರಿ ಊಟಕ್ಕೂ ಸೇಮ್ ಇದೇ ರೀತಿ ಕೂಡ ಕಂಟಿನ್ಯೂ ಮಾಡ್ಕೋಬೋದು. ಅಥವಾ ಬೆಳಗ್ಗೆ ಒಂದು ಗ್ಲಾಸ್ ಸ್ಮೂದಿ ಅಥವಾ ಮಧ್ಯಾಹ್ನ ಹಾಗೆಯೇ ಮಧ್ಯಾಹ್ನ ಒಂದು ಬೌಲಷ್ಟು ಈ ರೀತಿಯ ಸಲಾಡ್ಗಳು, ರಾತ್ರಿ ಒಂದು ಗ್ಲಾಸ್ ರಾಗಿ ಗಂಜಿನಾದರೂ ಕೂಡ ನೀವು ತೊಗೋಬೋದು. ಇಲ್ಲ ನಮಗೆ ರಾಗಿ ಗಂಜಿನೂ ಬೇಡ ಅನ್ನೋರು ಇಲ್ಲ ಸಲಾಡ್ನೇ ಕೂಡ ಕಂಟಿನ್ಯೂ ಮಾಡ್ಬೋದು. ಇಲ್ಲಿ ಹಾಲು ಕಾಫಿ ಏನು ತೊಗೋಬಾರ್ದು ಅಂತ ಸ್ಟ್ರಿಕ್ಟಾಗಿ ಮಾಡೋರಾದರೆ ಮಾಡ್ಬೋದು. ಬಟ್ ನಾನು ಅಷ್ಟೊಂದು ಸ್ಟ್ರಿಕ್ಟಾಗಿ ಮಾಡ್ತಿಲ್ಲ. ಸೊ ಹಾಗಾಗಿ ಸಂಜೆ ಸ್ನ್ಯಾಕ್ಸ್ಗೆ ಒಂದು ಗ್ಲಾಸಷ್ಟು ಹಾಲನ್ನ ತೊಗೊಂಡೆ. ನೀವು ಬೇಕಾ ನಾವು ಕಾಫಿ ಟೀ ಬಿಟ್ಟಿರ್ತೀವಿ, ಹಾಲೆಲ್ಲ ತೊಗೊಳ್ದೇ ಇರ್ತೀವಿ ಅನ್ನೋರಾದರೆ ಅದನ್ನು ಕಂಪ್ಲೀಟ್ ಸ್ಟಾಪ್ ಮಾಡಿದ್ರೆ ಒಳ್ಳೆಯದು, ಒಳ್ಳೆ ಇನ್ನೂ ರಿಸಲ್ಟ್ ಸಿಗುತ್ತೆ ನಿಮಗೆ. ಅದಾದಮೇಲೆ ಸ್ವಲ್ಪ ತರಕಾರಿಗಳೆಲ್ಲ ಇತ್ತಲ್ವ, ಸೊ ತಂದಿರಲಿಲ್ಲ, ಖಾಲಿಯಾಗಿತ್ತಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ತರಕಾರಿಗಳನ್ನೆಲ್ಲ ತಂದು ರೀಫಿಲ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಅದಾದಮೇಲೆ ಈ ದಿನ ನೀವು ಡಿಟಾಕ್ಸ್ ಡೇ ಮಾಡೋ ದಿನ ವರ್ಕೌಟ್ ಮಾಡ್ಬೋದಾ ಅನ್ನೋದ್ರೆ ಆರಾಮವಾಗಿ ಮಾಡ್ಬೋದು, ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾಕೆಂದರೆ ಲೋ ಕಾರ್ಬ್ಸ್ ತಿಂದಿರ್ತೀವಿ, ಕ್ಯಾಲೋರಿ ಕೂಡ ಇನ್ನೂ ಚೆನ್ನಾಗಿ ಬರ್ನ್ ಆಗುತ್ತೆ. ನಾವು ಜಸ್ಟ್ ಒಂದು 5000 ಸ್ಟೆಪ್ಸ್ ಕಂಪ್ಲೀಟ್ ಮಾಡಿದ್ರು ಕೂಡ ಚೆನ್ನಾಗಿ ನಮ್ಮ ಕ್ಯಾಲೋರಿ ಇನ್ನೂ ನಾವು ಏನು ಫುಡ್ ತೊಗೊಂಡಿರಲ್ಲ ನೋಡಿ, ಇನ್ನೂ ನಮ್ಮದು ಫ್ಯಾಟ್ ಅನ್ನೋದು ಬೇಗ ಬರ್ನ್ ಆಗುತ್ತೆ, ಇಂಚ್ ಲಾಸ್ ಅನ್ನೋದು ಕೂಡ ಬೇಗನೆ ಆಗುತ್ತೆ. ಇನ್ನು ಸಂಜೆ ಸ್ನ್ಯಾಕ್ಸ್ಗೆ ನೀವು ಕಾಫಿ ಟೀ ಥರದ್ದು ನಮಗೆ ಕುಡಿಯೋಕೆ ಅಭ್ಯಾಸ ಇಲ್ಲ ಅನ್ನೋರು ಗ್ರೀನ್ ಟೀ ಅಥವಾ ಒಂದು ಗ್ಲಾಸಷ್ಟು ಬೆಟರ್ ಅಂದರೆ ಎಳನೀರು ಅಥವಾ ಮಜ್ಜಿಗೆಯನ್ನು ತೊಗೋಬೋದು. ಸ್ಟ್ರಿಕ್ಟಾಗಿ ಮಾಡ್ತೀನಿ ಅಂದರೆ ಕಂಪ್ಲೀಟಾಗಿ ಹಾಲನ್ನು ಕೂಡ ತೊಗೋಬಾರ್ದು. ಸೊ ಬಟ್ ನಾನಲ್ಲಿ ಅಷ್ಟೊಂದು ಸ್ಟ್ರಿಕ್ಟಾಗಿ ಮಾಡಲಿಲ್ವಲ್ಲ ಅನ್ನೋದಕ್ಕೋಸ್ಕರ ಹಾಲನ್ನ ತೊಗೊಂಡೆ. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ನೋಡ್ಬೋದು, ಒಂದೇ ಅರ್ಧದಷ್ಟು ಆಪಲು, ಅದ್ರ ಜೊತೆಗೆ ಒಂದು ಚಿಕ್ಕ ಕಪ್ಪಲ್ಲಿ ಹಾಲಾದರೆ ಅದಕ್ಕೆ ಮುಕ್ಕಾಲು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ಕಂಪ್ಲೀಟ್ ಲೋ ಫ್ಯಾಟ್ ಥರ ಮಾಡಿಕೊಂಡು ಮಿಲ್ಕ್ನ ಜಸ್ಟ್ ಅದಕ್ಕೆ ಬೇರೆ ಇನ್ನೇನೂ ಆ್ಯಡ್ ಮಾಡಲಿಲ್ಲ. ಒಂದು 4 ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡಿಕೊಂಡು ಬೇರೆ ಇನ್ಯಾವುದೇ ಥರದ ಹನಿ ಆಗಿರ್ಬೋದು, ಬನಾನ ಕೂಡ ಆ್ಯಡ್ ಮಾಡ್ಕೊಂಡಿಲ್ಲ. ಈ ಡಿಟಾಕ್ಸ್ ಡೇಯಲ್ಲಿ ನೀವು ಬನಾನ ಕೂಡ ಆ್ಯಡ್ ಮಾಡ್ಕೋಬಾರ್ದು. ಅದರಲ್ಲಿ ಕೂಡ ಸ್ವಲ್ಪ ಕ್ಯಾಲೋರೀಸ್ ಕೌಂಟ್ ಜಾಸ್ತಿನೇ ಇರುತ್ತೆ, ಆಗ ಸ್ವೀಟ್ನೆಸ್ ಇರುತ್ತಲ್ವ, ಸೊ ಹಾಗಾಗಿ. ಹಾಗೆಯೇ ಮೇಯ್ನ್ ಇದ್ರಲ್ಲಿ ಸ್ವೀಟ್ ಆಗಿರ್ಬೋದು, ಉಪ್ಪು ಈ ಥರದ್ದು ಏನೂ ಹಾಕ್ಕೊಳ್ಳೇಬಾರ್ದು. ಬಟ್ ನಮ್ಗೆ ಅಷ್ಟೊಂದು ಸ್ಟ್ರಿಕ್ಟಾಗಿ ಮಾಡೋ ಅಭ್ಯಾಸ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಲೈಟಾಗಿ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಕಂಪ್ಲೀಟಾಗಿ ಶುಗರ್ ಹಾಗೆ ಸಾಲ್ಟನ್ನು ಸ್ಟಾಪ್ ಮಾಡಬೇಕು. ಸೊ ನಿಮಗೆ ನಾನು ಮೊದಲೇ ಹೇಳ್ದಾಗೆ ನಿಮ್ಮ ಬಾಡಿಗೆ ಎಷ್ಟು ಕಂಫರ್ಟಬಲ್ ಹೇಗೆಲ್ಲ ಇರುತ್ತೋ ಆ ಥರ ನೀವು ಮಾಡ್ಕೊಳ್ಳಿ. ಸೊ ಅದ್ರ ಲೋ ಕಾರ್ಬ್ಸ್ ಇರುವಂಥ ಫುಡ್ನ, ಕಾರ್ಬೋಹೈಡ್ರೇಟ್ನ ಕಡಿಮೆ ಮಾಡಿ ಫುಡ್ಡನ್ನು ತಗೊಳ್ಳಿ ಅನ್ನೋದಷ್ಟೇ. ಇನ್ನು ರಾತ್ರಿ ಊಟಕ್ಕೆ ತುಂಬ ಜನ ಕೇಳಿದ್ರಿ ಓಟ್ಸಲ್ಲಿ ಇನ್ನೂ ಬೇರೆ ಬೇರೆ ರೆಸಿಪೀಸ್ನ ಶೇರ್ ಮಾಡಿ ಅಂತೇಳಿ. ಸೊ ಹಾಗಾಗಿ ರಾತ್ರಿ ಊಟಕ್ಕೆ ಒಂದು ಬೌಲಷ್ಟು ಮಸಾಲ ಕಿಚಡಿ ಮಾಡ್ಕೊಳ್ಳೋಣ. ಇನ್ನು ರಾತ್ರಿಗೆ ಸ್ಪೈಸಿಯಾಗಿ ಏನಾದ್ರು ಸೂಪ್ ಮಾಡ್ಕೋಬೇಕು ಅಥವಾ ಏನಾದ್ರು ಮಾಡ್ಕೋಬೇಕು ಅನಿಸ್ತಿತ್ತಲ್ಲ, ಇದನ್ನು ಕೂಡ ಸೇಮ್ ಅದೇ ಕ್ಯಾಟಗರಿಗೆ ಬರುತ್ತೆ. ಮಸಾಲೆ ಇರುತ್ತಲ್ಲ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತೇಳ್ಬಿಟ್ಟು ಎರಡೇ ಎರಡು ಸ್ಪೂನನ್ನು ಯೂಸ್ ಮಾಡಿದ್ದೀನಿ. ಓಟ್ಸನ್ನು ಜಾಸ್ತಿ ಯೂಸ್ ಮಾಡಿಲ್ಲ. ಫಸ್ಟಿಗೆ ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನಾದರೂ ಯೂಸ್ ಮಾಡ್ಕೊಳ್ಳಿ. ಈರುಳ್ಳಿ, ಟೊಮೊಟೊನ ಹಾಕಿಬಿಟ್ಟು ಸ್ವಲ್ಪ ಬಟಾಣಿ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನಿಮಗೆ ತರಕಾರಿ ಇಷ್ಟ ಇದ್ದರೆ ಆ್ಯಡ್ ಮಾಡ್ಕೋಬೋದು. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಲೈಟಾಗಿ ನಾನು ಧನಿಯಾ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ನೀವು ಇಲ್ಲಾಂದರೆ ವಾಂಗಿಬಾತ್ ಪೌಡರು, ರಸಂ ಪೌಡರು ಇದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಿಮ್ಮ ಟೇಸ್ಟಿಗೆ ಯಾವ ರೀತಿ, ನಿಮ್ಮ ಕ್ರಿಯೇಟಿವಿಟಿಗೆ ಯಾವ ರೀತಿ ಬೇಕೋ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನನಗೆ ಈ ಥರದ್ದು ತುಂಬಾ ಇಷ್ಟ. ಸೊ ನಾನು ಒಬ್ಳಿಗೆ ಅಂತಲ್ಲ, ನಮ್ಮ ಮನೇಲಿ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ಇದನ್ನು ಸ್ಕೂಲಿಂದ ಬಂದ ತಕ್ಷಣ ನೀವು ಮ್ಯಾಗಿ ಎಲ್ಲ ಮಾಡ್ಕೊಡ್ತೀರಲ್ಲ, ಅದ್ರ ಬದಲಾಗಿ ಇದನ್ನು ಮಾಡಿಕೊಡಿ. ಇದೇ ಮಸಾಲೆಗೆ ಮ್ಯಾಗಿ ಮಸಾಲೆನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಟೇಸ್ಟ್ ಸೇಮ್ ಮ್ಯಾಗಿ ತಿಂದಂಗೆ ಇರುತ್ತೆ. ಹಾಗೆಯೇ ಹೆಲ್ದಿಯಾಗಿ ವರ್ಷನಲ್ಲಿ ನಾವು ಸ್ನ್ಯಾಕ್ಸ್ನ ಪ್ರಿಪೇರ್ ಮಾಡ್ಕೊಬಿಡ್ಬೋದು. ನಾನು ಮೊದಲೇ ಹೇಳ್ದಾಗೆ ಮ್ಯಾಗಿ ಮಸಾಲೆ ಕೂಡ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ಒಂದೆರಡು ಸ್ಪೂನಷ್ಟು ಓಟ್ಸನ್ನು ಹಾಕ್ಬಿಟ್ಟು ಒಂದು 10 ನಿಮಿಷ ನೀರನ್ನು ಸೇರಿಸ್ಬಿಟ್ಟು ಒಂದು ಅದ್ರ ಎರಡರಷ್ಟು ನೀರನ್ನು, ಅಕ್ಕಿಗೆಲ್ಲ ಯಾವ ರೀತಿ ನೀರು ಇಡ್ತೀವಿ ನೋಡಿ ಅದೇ ರೀತಿ 2 ಕಪ್ಪಷ್ಟು ನೀರನ್ನು ಹಾಕಿ 1 ಕಪ್ಪಷ್ಟು ಓಟ್ಸನ್ನು ಆ್ಯಡ್ ಮಾಡಿದ್ರೆ ಒಂದು 5 ನಿಮಿಷ ಅದು ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುವಂಥ ಓಟ್ಸ್ ಮಸಾಲ ರೆಡಿಯಾಗೋಗಿರುತ್ತೆ, ಟೊಮೊಟೊ ಮಸಾಲ. ಇನ್ನು ಬೇರೆ ಬೇರೆ ರೀತಿ ಕೂಡ ಮಾಡ್ಕೊಬೋದು, ಬಟ್ ನಾನು ಜಸ್ಟ್ ಒಂದು ಕ್ವಿಕ್ಕಾಗಿ ಒಂದು 5 ನಿಮಿಷಕ್ಕೆ ಆಗೋ ರೀತಿ ನಾನು ರೆಸಿಪಿನ ಶೇರ್ ಮಾಡಿದ್ದೀನಿ. ಈ ರೆಸಿಪಿನ ಖಂಡಿತ ಒಂದು ಸಲನಾದರೂ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರಾ. ಸೊ ಇದು ಇವತ್ತಿನ ಸಿಂಪಲ್ ಡಿನ್ನರ್ ಆಗಿತ್ತು ನಂದು. ಇನ್ನು ಕಾಬೂಲ್ ಚನಾನ ಯಾಕೆ ಪ್ರಿಪೇರ್ ಮಾಡ್ತೀನಿ ಅಂದರೆ ಅದರಲ್ಲಿ ಹೈ ಪ್ರೋಟೀನ್ ಇರುತ್ತೆ, ಹಾಗೆಯೇ ಒಳ್ಳೆ 100 ಗ್ರಾಮ್ಸ್ಗೆ ಒಂದು 24 ಗ್ರಾಮಷ್ಟು ಪ್ರೋಟೀನ್ ಸಿಗುತ್ತೆ. ಹಾಗೆಯೇ ಫ್ಯಾಟ್ ಕೂಡ ಜಸ್ಟ್ ಒಂದು 4 ಗ್ರಾಮ್ ಅಷ್ಟೇ ಇರೋದು. ಒಳ್ಳೆ ಮಿನರಲ್ಸ್ ಹಾಗೆಯೇ ವಿಟಮಿನ್ಸ್ ಕೂಡ ಇರುತ್ತೆ. ನಮ್ಮ ಬ್ಲಡ್ ಶುಗರ್ನ ಲೆವೆಲ್ನ ಮ್ಯಾನೇಜ್ ಮಾಡುತ್ತೆ. ಲೋ ಫ್ಯಾಟ್ ಆಗಿರೋದ್ರಿಂದ, ಹೈ ಫೈಬರ್ ಇರೋದ್ರಿಂದ ನಾನು ಅದನ್ನು ಪ್ರಿಫರ್ ಮಾಡ್ತೀನಿ. ಬೇಡ ಅನ್ನೋರು ಗ್ರೀನ್ ಸ್ಯಾಲಡ್ನ ಕೂಡ ನೀವು ಪ್ರಿಪೇರ್ ಮಾಡ್ಕೋಬೋದು. ಸೊ ಇದು ಇವತ್ತಿನ ನನ್ನ ಡಿಟಾಕ್ಸ್ ಡೇ. ಸೊ ನೀವು ಇದೇ ರೀತಿ ಮಾಡಬೇಕು ಅಂತೇನಿಲ್ಲ, ನಿಮಗೆ ಯಾವ ರೀತಿ ಫುಡ್ ಕಂಫರ್ಟಬಲ್ ಆಗಿರುತ್ತೋ ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ನಾನು ಆಲ್ರೆಡಿ ಡಿಟಾಕ್ಸ್ ಡ್ರಿಂಕ್ ಡೇ ಯಾವ ರೀತಿ ಮಾಡಬೇಕು, ಏನಕ್ಕೆ ಮಾಡಬೇಕು ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ ನನ್ನ ಒಂದು ಸಪ್ರೇಟ್ ಒಂದು ವೀಡಿಯೋನಲ್ಲಿ, ಹೋಗಿ ಚೆಕ್ ಮಾಡಿ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಇದ್ದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡೋದ್ರಿಂದ ಬೇಗ ಬೇಗ ಇನ್ನೂ ಚೆನ್ನಾಗಿ ವೀಡಿಯೋಸ್ ರೀಚ್ ಆಗುತ್ತೆ ಅಂತ ಹೇಳ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. Thanks for watching.